ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬುಧವಾರ. ಇವತ್ತು ಏನು ಕೆಲಸ ಅಂತಂದರೆ, ಆಲ್ರೆಡಿ ಟೀ ಎಲ್ಲ ಮಾಡಿಕೊಟ್ಟು ಬಂದ್ವಿ, ಕೆಲ್ಸಕ್ಕೆ ಬಂದಿದ್ದಾರೆ. ಸಾಂಬಾರು, ಮೊಳಕೆ ಹುಳಿಕಾಳು ಸಾಂಬಾರು, ತಿಂಡಿ ಉಪ್ಪಿಟ್ಟು, ಸುಜಿತ್ಗೆ ಪಾಯಸ. ಏನೇನು ಮಾಡಿದ್ದೀನಿ ಅಂತ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ತೋರಿಸ್ತೀನಿ, ನೋಡ್ಕೊಂಬನ್ನಿ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ವೀಡಿಯೋಸ್ ಏನಾದರೂ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ ಅಲ್ವಾ? ನಿಮ್ಗೆ ಹೇಳಿದೆ ನೆನ್ನೆ ಮೊನ್ನೆ ಎಲ್ಲ ಚಕ್ಲಿ ಕರ್ಜಿಕಾಯಿ ಮಾಡೋಣ ಅಂದರೆ ಹಾಗೇ ಇಲ್ಲ. ಇವಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕರ್ಜಿಕಾಯಿ ಅಂದರೆ ತುಂಬ ರೇಚ್ಗೆ, ಅರಿಬೇಕು, ಮಡ್ಚಬೇಕು, ಕರಿಬೇಕು. <laughs> ನೋಡೋಣ, ಇವತ್ತು ನಮ್ಮ ನಾದ್ನಿಗೂ ಕೂಡ ಬಾಗಿಣ ಕೊಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಮಧ್ಯಾಹ್ನ ಅಥವಾ ಸಂಜೆ ಯಾವಾಗ ಆಗುತ್ತೆ ಅವತ್ತು ಹೋಗೋಣ ಅಂತ. ಇನ್ನು ನಾಳೆ ಆಗೋದಿಲ್ಲ. ಬಹಳಷ್ಟು ಜನ ಗೌರಿ ಹಬ್ಬದ ದಿವಸ, ಗಣೇಶ ಹಬ್ಬದ ದಿವಸನೇ ಗಣೇಶನ ತರ್ತಾರೆ. ಆದರೆ ನಮ್ಮ ಮನೇಲಿ ಹಂಗಾಗಲ್ಲ. ಯಾಕೆ ಅಂತಂದರೆ ನಾವು ಗೌರಿ ಹಬ್ಬದ ದಿವಸ ಹೋಗಿ ಗಣೇಶ ಮತ್ತು ಗೌರಿನ ತರೋಕ್ಕಾಗಲ್ಲ. ಯಾಕೆಂದರೆ ನಿಮಗೆ ಗೊತ್ತೇ ಇದೆ, ನಮ್ಮ ಮನೆಯವರು ಅವರು ಹೋಗಿ ತರೋದಕ್ಕಾಗಲ್ಲ. ಅಂದರೆ ಜೊತೇಲಿ ನಾನು ಹೋಗಬೇಕು. ಗೌರಿ ಹಬ್ಬದ ದಿವಸ ಖಂಡಿತ ಆಗಲ್ಲ. ಅದಕ್ಕೆ ಏನು ಮಾಡ್ತೀವಿ ಅಂತಂದರೆ, ಈ ಗುರುವಾರ, ಶುಕ್ರವಾರ ಹಬ್ಬ ಇರೋದಲ್ವ, ಗುರುವಾರ ನೋಡಿಕೊಂಡು ಒಂದು ಒಳ್ಳೆ ಟೈಮ್ನ ನೋಡಿಕೊಂಡು ಎಲ್ಲರೂ ಹೋಗ್ತೀವಿ. ಸುಜಿತು, ನಾನು, ರೋಹಿತ್, ಮನೆಯವರೆಲ್ಲ ಹೋಗಿ ಒಂದು ಟೈಮ್ ನೋಡ್ಕೊಂಡೋಗಿ, ಅಕಸ್ಮಾತು ರೋಹಿತ್ ಸಿಗಲಿಲ್ಲ ಅಂದರೆ ನಾವೇ ಒಂದು ಟೈಮ್ ನೋಡ್ಕೊಂಡೋಗಿ ತೊಗೊಂಬಂದು ಫಸ್ಟು ಏನು ಮಾಡಿಬಿಡ್ತೀವಿ ಅಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತೀವಿ. ನೆನ್ನೆ ಗುರುವಾರನೇ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹೋಗಿ ಗಣೇಶನ ತೊಗೊಂಬಂದು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಒಂದು ಮಡಿ ಬಟ್ಟೆನ ಹಾಕಿ ಮುಚ್ಚಿಟ್ಬಿಡ್ತೀವಿ. ಮತ್ತು ಇನ್ನು ಬೆಳಗ್ಗೆ ಗೌರಿ ಹಬ್ಬಕ್ಕೆ ಗೌರಿ ಪೂಜೆ ಮಾಡ್ತೀವಿ. ಗಣೇಶ ಹಬ್ಬದ ದಿವಸ ಗಣೇಶನ ಇಡ್ತೀವಿ. ಇನ್ನೇನು ಮಾಮೂಲಿ ಗೌರಿ ಹಬ್ಬಕ್ಕೆ ಕಾಯಿ ಹೋಳಿಗೆ ಮಾಡ್ತೀನಿ, ಗಣೇಶ ಹಬ್ಬಕ್ಕೆ ಕಡುಬು. ನಿಮ್ಗೆಲ್ರಿಗೂ ಗೊತ್ತಿದೆ. ಕಾಯಿ ಹೋಳಿಗೆ ಮಾಡೋದು ಏನಕ್ಕೆ ಅಂದರೆ ವರಮಹಾಲಕ್ಷ್ಮಿಗೆ ಬೇಳೆ ಹೋಳಿಗೆ ಮಾಡಿರ್ತೀವಲ್ವ, ಹಂಗಾಗಿ ನಾವು ಮತ್ತೆ ಏನು ರಿಪೀಟ್ ಅದನ್ನು ಮಾಡೋಕ್ಕೆ ಹೋಗೋದಿಲ್ಲ. ಮನೆಯವ್ರಿಗೆ ಸ್ವಲ್ಪ ಕಾಯಿ ಹೋಳಿಗೆ ಅಂದರೆ ಇಷ್ಟ, ಅದಕ್ಕೆ ಗೌರಿ ಹಬ್ಬಕ್ಕೆ ಕಾಯಿ ಹೋಳಿಗೆನೆ ಪ್ರತಿ ಸಾರಿನೂ ಅಷ್ಟೇ ಕಾಯಿ ಹೋಳಿಗೆನೆ ಮಾಡೋದು. ಇವತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಚಕ್ಲಿ ಮಾಡೋದು, ಶಂಕರಪೋಳಿ ಮಾಡೋದು ಎಲ್ಲನೂ ವೀಡಿಯೋ ಮಾಡ್ಕೊಂಡಿದ್ದೆ. ವಿಡಿಯೋ ನನ್ನ ಫೋನ್ ಪ್ರಾಬ್ಲಮ್ ಆಗಿ ಯಾವ ತಿಂಡಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ. ಸ್ಪೆಷಲಾಗಿ ಹೇಳಬೇಕು ಅಂತಂದರೆ ನನ್ನ ಫ್ರೆಂಡ್ಸ್ ಇಬ್ಬರು ತಿಂಡಿ ಮಾಡೋದನ್ನು ಕಾಯ್ತಾ ಇದ್ರು ನೋಡ್ಕೊಂಡು ಮಾಡೋದಕ್ಕೆ ಅಂತ. ಪಾಪ ನಿರಾಸೆ ಆಯಿತು, ಬೇಜಾರಾಯ್ತು ನನಗೂ ಕೂಡ, ಅವ್ರಿಗೂ ನಿರಾಸೆ ಆಯಿತು. ಯಾಕೆಂದರೆ ವೀಡಿಯೋ ಮಾಡಿದ್ದೀನಿ, ಎಡಿಟ್ ಮಾಡಿದ್ದೀನಿ, ಎಲ್ಲ ಡಿಲೀಟ್ ಆಯಿತು. ನೋಡೋಣ, ಇವಾಗಾದರೂ ಮಾಡಿ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಸಂಜೆ ಮೇಲೆ ಹೋಗೋದಾ ಮಧ್ಯಾಹ್ನ ಹೋಗೋದಾ ಗೊತ್ತಿಲ್ಲ. ಬನ್ನಿ ಬೇಗ. ಇವಾಗ ಫಸ್ಟು ಚಕ್ಲಿ ಮಾಡೋಣ ಅಂದ್ಕೊಂಡೆ, ಬಟ್ ಎಣ್ಣೆ ವೇಸ್ಟ್ ಆಗುತ್ತೆ. ಯಾಕೆ ಅಂತಂದರೆ ಚಕ್ಲಿ ಕರೆದ ಮೇಲೆ ಕರ್ಜಿಕಾಯಿ ಕರಿಯೋಕ್ಕಾಗಲ್ಲ, ಖಾರ ಖಾರ ಆಗುತ್ತೆ. ಅದಕ್ಕೆ ಫಸ್ಟು ಸ್ವೀಟ್ನ ಮಾಡಿಕೊಂಡು ಆಮೇಲೆ ಚಕ್ಲಿ ಮಾಡೋಣ. ಗಣೇಶನಿಗೆ ಸ್ನಾನ ಪೂಜೆ ಎಲ್ಲನೂ ಮುಗಿಸಿದ್ದೀನಿ. ಮನೆ ಕೆಲಸನೂ ಕೂಡ ಎಲ್ಲನೂ ಮುಗಿಸಿದ್ದೀನಿ. ಟೈಮ್ ಬಂದು ಎಷ್ಟು ಗೊತ್ತಾ? 11:30. ನನ್ನ ಪೂಜೆ ಆದಾಗ 11:10 ಆಗಿತ್ತು. ಇವಾಗ ತಂಗಿಗೆ ಬಾಗಿನ ಕೊಡೋಕ್ಕೆ ಮನೆಯವರೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಕಾಣಿಸ್ತಾ ಇಲ್ಲ, ಎಲ್ಲಿದ್ದೀರಿ <laughs> ನೋಡಿ, ಎಲ್ಲ ರೆಡಿ ಮಾಡ್ಕೊಂತಿದ್ದಾರೆ. ಹೇಳ್ಬೇಕು ಅಂತಂದರೆ ಅತ್ತೆ ಇರೋವರೆಗೂ ನಾವೇನು ಬಾಗಿನ ಕೊಡ್ತಿರ್ಲಿಲ್ಲ. ಅತ್ತೆ ತೀರ್ಕೊಂಡ ನಂತರ ಬಾಗಿಣನ ಕೊಡೋದಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ಯಾಕೆ ಅಂತಂದರೆ ಅಮ್ಮ ಇಲ್ಲ ಅಂತ ಅವರು ಕಣ್ಣೀರು ಹಾಕ್ಬಾರ್ದಲ್ವ, ಹಂಗಾಗಿ ಅಮ್ಮ ಇದ್ದರೆ ಬಾಗಿನ ಕೊಡ್ತಿದ್ರು. ನಮ್ಮ ಮಾವನೂ ಕೊಡ್ತಾರೆ, ಆದರೂ ನಾವು ಅಮ್ಮ ಹೋದಾಗಿಂದ ನೆಡ್ಸ್ಕೊಂಡ್ ಬಂದಿದ್ದೀವಿ. ನಾವು ಕೂಡ ಬಾಗಿನ ಕೊಡೋಣ, ಇರೋರು ಒಬ್ಬರೇ ನಾದ್ನಿ, ಅಣ್ಣದಿರು ಏನು ಕೊಡಲ್ಲ ಅಂತ ಗೊಳ ಅನ್ಬಾರ್ದಲ್ವ, ಅದಕ್ಕೆ ಕೊಡಬೇಕು. ತವ್ರ ಮನೆಯಿಂದ ಅಣ್ಣದಿರಾಗಲಿ ಅಪ್ಪ ಅಮ್ಮ ಯಾರು ಇರ್ತಾರೆ ಅವರು ಕೊಡಬೇಕು. ಯಾಕೆ ಅಂತಂದರೆ ಪ್ರಪಂಚನೇ ನಡೆಸ್ತಾ ಇರುತ್ತೆ ಇದನ್ನೆಲ್ಲ. ಏನು ಅಂದರೆ ಗೌರಿ ಹಬ್ಬದ ಬಾಗಿಣ ಅಂತ ಹೇಳ್ಬಿಟ್ಟು, ಗೌರಿ ಅಂದರೆ ನೆನಪಾಗದೆ ಬಾಗಿಣ ಕೊಡೋದು, ಹೆಣ್ಮಕ್ಳಿಗೆ ಬಾಗಿಣ ಕೊಡೋದು, ತೌರಿಗೆ ಕರೆಯೋದು, ಇದೆಲ್ಲ ಮೊದಲಿಂದ ನಡ್ಕೊಂಬಂದಿರೋ ಅಂಥ ಪದ್ಧತಿ. ಅದಕ್ಕೆ ಇದನ್ನೆಲ್ಲ ನಾವು ಕೂಡ ನಡೆಸ್ಕೊಂಡು ಹೋಗ್ಬೇಕು, ನಮ್ಮ ಮಕ್ಕಳು ಕೂಡ ನಡೆಸ್ಕೊಂಡು ಹೋಗ್ಬೇಕು. ಹೋಗೋಣ ಮಧ್ಯಾಹ್ನ ನಾದಿನಿಗೆ ಕೊಟ್ಟು ಬರೋಣ. ಬಟ್ ಅದನ್ನೇ ಏನೇನು ತಗೊಂಡೋಗ್ತೀನಿ ಅಂತ ತೋರಿಸ್ತೀನಿ. ಆದರೆ ಅವ್ರಿಗೆ ಕೂಡ ಸ್ಯಾರಿ ಆಗಲಿ ಅಥವಾ ಅವ್ರನ್ನಾಗಲಿ ನಾನು ವೀಡಿಯೋನಲ್ಲಿ ತೋರಿಸಲ್ಲ. ಯಾಕೆ ಅಂತಂದರೆ ಸುಮಾರು ಸಲ ಹೇಳಿದ್ದಾರೆ ನನ್ನ ವೀಡಿಯೋದಲ್ಲಿ ತೋರಿಸ್ಬೇಡ ಶ್ವೇತಾ ಅಂತ, ಅದಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ. ಹಂಗಾಗಿ ಅವ್ರನ್ನೇನು ನಾನು ತೋರ್ಸೋಕೆ ಹೋಗೋದಿಲ್ಲ. ಒಟ್ಟಿನಲ್ಲಿ ಬಾಗಿನ ಕೊಡೋಕೆ ಇವತ್ತು ಹೋಗಬೇಕು. ನಮ್ಮ ತಂದೆ ಕೂಡ ಬರ್ತಾರೆ ಸಂಜೆ. ಅಲ್ಲೂ ಕೂಡ ಅಪ್ಪ 4 ಜನಕ್ಕೆ ಬಾಗಿನ ಕೊಡಬೇಕು. ಅತ್ತೆ ಇಬ್ಬರಿದ್ದಾರೆ ನಮ್ಗೆ, ಅತ್ತೆದಿರಿಬ್ಬರು. ಹೇಳಿದ್ನಲ್ಲ, ನಮ್ಮ ಅಪ್ಪ ಅಮ್ಮ, ನಮ್ಮ ಅಪ್ಪ ಅವ್ರು ಬಂದು ಅಣ್ಣ ತಮ್ಮದಿರು 6 ಜನ, ಇಬ್ಬರು ಅತ್ತೆದಿರಿದ್ದಾರೆ. ಇಬ್ಬರು ಅತ್ತೆಗೆ ಅಪ್ಪನೇ ಬಾಗಿನ ಕೊಡ್ತಾರೆ. ಅಂದರೆ ಬೇರೆ ಚಿಕ್ಕಪ್ಪದಿರು ಎಲ್ಲ ಕೊಡ್ತಾರೆ, ನಮ್ಮ ಅಪ್ಪನೂ ಕೊಡ್ತಾರೆ. ಇನ್ನೊಬ್ರಿಗೆ ಯಾರಿಗಪ್ಪ ಅಂತಂದ್ರೆ ನಮ್ಮ ತಂಗಿಗೆ. ನಮ್ಮ ತಂಗಿದು ನಾನು ನಿಮಗೆ ಸ್ಟೋರಿ ನಾನು ಹೇಳೇ ಇಲ್ಲ, ಯಾವಾಗಾದರೂ ಒಂದ್ಸಲ ಹೇಳ್ತೀನಿ. ತಂಗಿ ಅಂದರೆ ನಮ್ಮ ಚಿಕ್ಕಪ್ಪನ ಮಗಳು. ಬಹಳಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಅಪ್ಪನ ತಮ್ಮಂಗೆ ಅಮ್ಮನ ತಂಗಿನ ಕೊಟ್ಟು ಮದುವೆ ಮಾಡಿರೋದು. ಬಹಳ ಪುಟ್ಟೋಳಿದ್ದಾಗಿಂದನೂ ನಾವೇ ನಮ್ಮ ಮನೆಯಲ್ಲೇ ಬೆಳೆದಿದ್ದವಳು. ಹೇಳ್ಬೇಕು ಅಂದರೆ ಒಂದು ಕಡೆಯಿಂದ ಅಪ್ಪನೇ ಅವಳಿಗೆ ಸಾಕಿದ್ದು. ಮದುವೆ ಆದಮೇಲೆ ಅವಳು ಅವ್ರ ತವ್ರ ಮನೆಗೆ ಹೋಗಿದ್ದು. ಹಾಗಾಗಿ ಅದ್ರ ಸ್ಟೋರಿನ ಇನ್ನೊಂದು ದಿವಸ ಯಾವಾಗಾರು ಹೇಳ್ತೀನಿ. ಹಾಗಾಗಿ ಅವಳಿಗೂ ಇವಾಗ ನಮ್ಮ ತಂಗಿಗೂ ಅಪ್ಪ ಬಾಗಿನ ಕೊಡ್ತಾರೆ. ಯಾಕೆಂದರೆ ಸಾಕಿ ಬೆಳೆಸಿ ಎಲ್ಲ ಮಾಡಿದಾರಲ್ವ, ಮದುವೆ ಮಾಡೋವರೆಗೂ ನಮ್ಮ ಮನೇಲೇ ಇದ್ಲಲ್ವ. ಹಂಗಾಗಿ ನಮ್ಮಪ್ಪ ಯಾವತ್ತೂ ಒಬ್ಳು ಹೆಣ್ಮಕ್ಳು ಅಂತ ಸಾಕ್ಲಿಲ್ಲ, ಇಬ್ಬರು ಹೆಣ್ಮಕ್ಳು ಅಂತಲೇ ಸಾಕಿದ್ದಾರೆ.
ಅದಕ್ಕೆ ಅವಳಿಗೂ ಬಾಗ್ನ ಕೊಡೋಕೆ ಹೋಗ್ತಾರೆ. ಅಂದರೆ ನಮ್ಮ ತಂಗಿ ಹೆಸರು ಬಂದು ಚಂದು ಅಂತ, ಬಹಳ ಸಲ ಹೇಳಿದ್ದೀನಿ, ಚಂದ್ರಕಲಾ ಅಂತ. ಟೀಪಳ್ಳಿಗೆ ಹೋಗ್ತಾರೆ ಅವರು ಬಾಗ್ನ ಕೊಡೋಕ್ಕೆ. ಅಲ್ಲೆಲ್ಲ ಹೋಗಿ ಬಂದು ಸಂಜೆ ಇಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಸಂಜೆ ಯಾಕೆ ಅಂದರೆ ಮೊಮ್ಮಗನ ಜೊತೆ ಅಳತೆ ಹೊಡಿಬೇಕಲ್ವ ಸ್ವಲ್ಪ, ಅದಕ್ಕೋಸ್ಕರ ಸಂಜೆ ಬರ್ತೀನಿ ಅಂತ ಹೇಳಿದ್ದಾರೆ. I think ಇಷ್ಟೊತ್ತಿಗೆ ಹೋಗಿರುತ್ತೆ ನಮ್ಮಪ್ಪ. ಬೆಳಗ್ಗೆನೆ ಡೈಲಿ 2-3 ಕಾಲ್ ಮಾಡೇ ಇರ್ತಾರೆ ಅವರು ಫೋನ್ಗಳು. ಸುಜಿತ್ನ ಮಾತಾಡ್ಸೋಕ್ಕೆ, ಏನು ಮಾಡ್ತಿದ್ದಾನೆ, ಸ್ಕೂಲ್ಗೆ ಹೋದ್ನ ಬಂದ್ನ, ಹೋಗ್ಬೇಕಾದ್ರೆ ಒಂದ್ಸಲ, ಬೆಳಗ್ಗೆ ಎದ್ದಿದ ತಕ್ಷಣ ಒಂದ್ಸಲ ಗುಡ್ ಮಾರ್ನಿಂಗ್ ಹೇಳೋಕ್ಕೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದ್ಸಲ, ಆಮೇಲೆ ಮಧ್ಯಾಹ್ನ ಸ್ಕೂಲಿಂದ ಬಂದಮೇಲೆ ಒಂದ್ಸಲ, ಆಮೇಲೆ ಸಂಜೆ ಒಂದ್ಸಲ, ಇಷ್ಟು ಸಲ ಫೋನ್ ಮಾಡ್ತಾರೆ ನಮ್ಮ ಮನೆಯಿಂದ. ಬನ್ನಿ, ಹೆಚ್ಚು ಮಾತಾಡೋದು ಬೇಡ, ಬೋರ್ ಆಗುತ್ತೆ, ಕೆಲಸ ಮಾಡೋಣ. ಕಡಲೆದೇನು ಮಾಡ್ತಾ ಇಲ್ಲ. ಗೌರಿ ಗಣೇಶ ಹಬ್ಬಕ್ಕೆ ಅಂತಂದರೆ ನಾನು ಮಾಡೋದು ಬರೀ ಸಕ್ಕರೆ ಮತ್ತು ಇದು ಕೊಬ್ಬರಿ ಸೂಸ್ಲನ್ನ ಹಾಕಿ ಮಾಡ್ತೀನಿ ಅಷ್ಟೇ. ಅದರದ್ದೇ ಸೂಸ್ಲು ಮಾಡ್ಕೊಳ್ಳೋದು. ಹಿಟ್ಟು ಆಲ್ರೆಡಿ ನೆಂದಿದೆ. ಇವಾಗ ಇದನ್ನು ಲಟ್ಸ್ಕೋಬೇಕು. ಹೂರ್ಣ ಇನ್ನೂ ರೆಡಿಯಾಗಿಲ್ಲ, ರೆಡಿ ಮಾಡ್ಕೊಳ್ಳೋಣ ಇವಾಗ. ಮೊದಲೇ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ ನಿನ್ನೆನೆ. ಸ್ವಲ್ಪ ಮನೆಯವ್ರು ಸ್ವಲ್ಪ ತುರ್ಕೊಟ್ರು, ನಾನು ಸ್ವಲ್ಪ ತುರ್ಕೊಂಡೆ. ಇವಾಗ ಹೆಚ್ಚೇನು ಮಾಡ್ತಾಯಿಲ್ಲ, ಕರ್ಜಿಕಾಯಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಯಾಕೆಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿರೋದು ಇವಾಗ ನಿನ್ನೆ ಮೊನ್ನೆ ಅಷ್ಟೇ ಖಾಲಿಯಾಗಿದೆ. ಮತ್ತೊಂದಷ್ಟು ಇಷ್ಟೊಂದು ಮಾಡಿದ್ರೆ ಜಾಸ್ತಿ ತಿನ್ನಲ್ಲ. ಆಮೇಲೆ ಸಕ್ಕರೆದು ಸ್ವಲ್ಪ ಕಡಿಮೆ ಮನೇಲಿ ಮಾಡೋದು. ಸಕ್ಕರೆದು ನನಗೇನು ಅಷ್ಟೊಂದು ಇಷ್ಟ ಆಗಲ್ಲ, ಮನೆಯವ್ರಿಗೆ ಇಷ್ಟ. ಯಾಕೆಂದರೆ ಅತ್ತೆ ಮಾಡ್ತಾಯಿದ್ರು ಕೊಬ್ಬರಿ ಸಕ್ಕರೆದು. ಇವಾಗ ನಾವು ಪಂಚಕಜ್ಜಾಯ ಅಲ್ಲ ಅಥವಾ ಇದೇನು ಮೋದಕ ಇದನ್ನೆಲ್ಲ ಮಾಡ್ತೀವಲ್ವ ಗಣೇಶನಿಗೆ, ಅದೆಲ್ಲ ಕೊಬ್ಬರಿ ಸಕ್ಕರೆನಲ್ಲೇ ಮಾಡೋದು. ಅದು ತುಂಬ ಇಷ್ಟ ಆಗುತ್ತೆ ಗಣೇಶನಿಗೂ ಕೂಡ. ಅದಕ್ಕೋಸ್ಕರ ಮನೆಯವ್ರಿಗೂ ಇಷ್ಟ ಅಂತ ಹೇಳ್ಬಿಟ್ಟು ಕೊಬ್ಬರಿ ಸಕ್ಕರೆದು ಮಾಡ್ತಾಯಿದ್ದೀನಿ. ಇವಾಗ ಎಷ್ಟು ಬೇಕಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ, ಒಂದು ಪಾವಷ್ಟು. ಅದಕ್ಕೆ ಕೊಬ್ಬರಿ ಧಾರಾಳವಾಗಿ ಎಷ್ಟು ಬೇಕಾದರೂ ಹಾಕೋಬೋದು, ಅದನ್ನೇನು ಪೌಡ್ರು ಮಾಡಿ ಹಾಕ್ತಾಯಿಲ್ಲ. ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಕೊಬ್ಬರಿನೂ ಕೂಡ. ಅದು ಒಂದಷ್ಟು ಜಾಸ್ತಿನೇ ಆಗೋಯಿತು ಅಂತಲೇ ಹೇಳ್ಬೋದು. ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಗಸಗಸೆ ಮತ್ತು ಎಳ್ಳು ಇಷ್ಟನ್ನು ಮಿಕ್ಸ್ ಮಾಡಿ, ಇದು ಮೊದಲೇ ಏಲಕ್ಕಿನ ಸಕ್ಕರೆ ಜೊತೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಸೂಸ್ಲನ್ನ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಅಡುಗೆ ಕೂಡ ಪ್ರಿಪೇರ್ ಮಾಡಬೇಕಿತ್ತು. ಇದು ಮನೆ ಕೆಲಸ ಬೇರೆ ನಡೀತಿದೆ ಅಲ್ವಾ, ಅದು ಇದು ಕೇಳ್ತಾನೆ ಇರ್ತಾರೆ. ಹಾಗಾಗಿ ನಾನು ಲಟ್ಸೋದನ್ನೇನು ನಾನು ತೋರ್ಸೋದಕ್ಕೆ ಹೋಗಲಿಲ್ಲ. ಆಲ್ರೆಡಿ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೋರಿಸಿದ್ದೀನಿ. ಇದೇನು ಈ ಥರ ಕಪ್ ಕಪ್ಪಾಗಿದೆ ಅಂತಿದ್ದೀರಾ, ಒಂದು ಕರ್ಜಿಕಾಯಿ ಸ್ವಲ್ಪ ಓಪನ್ ಆಗಿಬಿಡ್ತು, ಹಾಗಾಗಿ ಅದು ಸ್ವಲ್ಪ ಪಾಕದ ಥರ ಆಗಿದೆ.
ಬುಧವಾರ
ನನಗೆ ಮೋಲ್ಡು ಎಲ್ಲೋ ಎತ್ತಿಟ್ಬಿಟ್ಟಿದ್ದೀನಿ, ಸಿಗಲಿಲ್ಲ ನನಗೆ ಕರ್ಜಿಕಾಯಿ ಮಾಡೋದು.
ಬೆಳಗ್ಗೆಯಿಂದನೇ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು
ಹಾಗಾಗಿ ಕೈಯಲ್ಲೇ ಮಾಡಿಟ್ಟಿದ್ದೀನಿ. ಹುಡ್ಕಿ ಹುಡ್ಕಿ ಸಾಕಾಯಿತು, ಎಲ್ಲಿ ಎತ್ತಿಟ್ಟಿದ್ದೀನಿ ಅಂತಲೇ ಗೊತ್ತಾಗಲಿಲ್ಲ.
7:15 ಆಗಿದೆ.
ಇನ್ನು ಬುಧವಾರ ಬೆಳಗ್ಗೆಯಿಂದ ಏನೇನೆಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ.
ತಿಂಡಿ ಎಲ್ಲ ರೆಡಿಯಾಗಿದೆ. ಇವತ್ತು ಅವರೆಕಾಳು ಉಪ್ಪಿಟ್ಟನ್ನ ಮಾಡಿದ್ದೀನಿ. ತುಂತುರು ಮಳೆ ಬೆಳಗ್ಗೆನೆ. ಹೂಗಳನ್ನ ಬಿಡಿಸ್ಕೊಳ್ಳೋಣ ಅಂತ ಬಂದೆ. ಭಾಳ ದಿವಸ ಆಯಿತು ಬೆಳಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿ.
ಬನ್ನಿ ಇವಾಗ ಹೂವೆಲ್ಲ ಬಿಡಿಸ್ಕೊಳ್ಳೋಣ. ಅವರೆಕಾಳು ಉಪ್ಪಿಟ್ಟು ಮಾಡಿ ಇಟ್ಟಿದ್ದೀನಿ. ಸಾಂಬಾರು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಬೇಕು, ಮಾಡೋಣ. ಆಮೇಲಿಂದ ಎಲ್ಲ ರೆಡಿ ಮಾಡಿ. ಸುಜಿತ್ತು ಕಲರಿಂಗ್ ಮಾಡ್ತಾ ಇದ್ದಾನೆ, ಡ್ರಾಯಿಂಗ್ ಕೊಟ್ಟಿದ್ದಾರೆ ಸ್ಕೂಲಿಂದ, ಕಲರಿಂಗ್ ಮಾಡ್ತಾ ಇದ್ದಾನೆ. ಅದೇ ಕೆಲಸ ಎಷ್ಟಕ್ಕೆ ಬಂದಿದೆ ಅಂತ ತೋರಿಸ್ತೀನಿ.
ಇನ್ನು ಮಂಗಳವಾರ ನೈಟು ಮಳೆ ಬಂತು. ಮಳೆ ನೋಡಿ ಎಷ್ಟು ಮಳೆ ಬಂತು ಅಂದರೆ ಪರವಾಗಿಲ್ಲ, ಚೆನ್ನಾಗೇ ಬಂದಿದೆ ಮಳೆ. ಇಷ್ಟ ಆಗಿದೆ ಅದೇ ಕೆಲಸ. ಮತ್ತು ಇದು ಟಾಯ್ಲೆಟ್ದು ಇದು ಪಿಟ್ ಬರುತ್ತಲ್ಲ ಅದು, ಮತ್ತು ಸೊಂಪು ಇದನ್ನು ಕೂಡ ಇಟಾಚಿ, ಚಿಕ್ಕದು ಇಟಾಚಿ ಬರುತ್ತಲ್ಲ ಅದರಲ್ಲಿ ಕರೆಸಿ ತೆಗೆಸಿದ್ದಾರೆ. ನನ್ನ ಹತ್ರ ಹೋಗಿ ಏನು ತೋರಿಸ್ಲಿಲ್ಲ, ಯಾಕೆ ಅಂದರೆ ಮಣ್ಣೆಲ್ಲ ಮೆತ್ಕೊಳ್ಳುತ್ತೆ ಕಾಲಿಗೆ. ನನಗಂತೂ ಹೆಂಗಾಗಿದೆ ಸ್ನೇಹಿತರೆ ಅಂತಂದರೆ ಮನೆ ಕ್ಲೀನ್ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟಿದೆ. ಯಾಕೆ ಅಂತಂದರೆ ಸಿಮೆಂಟು ಮತ್ತು ಇಲ್ಲಿ ಓಡಾಡ್ತಾನೆ ಇರ್ತಾರಲ್ವ ಕೆಲಸದವ್ರು, ಒಳಗಡೆ ಆಳುಗಳೆಲ್ಲ ಬರ್ತಾ ಇರ್ತಾರೆ ಈ ಮೋಟ್ರ್ ಆನ್ ಮಾಡ್ಕೊಳ್ಳೋಕ್ಕೆ ಇದಕ್ಕೆಲ್ಲ. ಏನು ಮಾಡೋದಕ್ಕಾಗಲ್ಲ, ಬಿಲ್ಡಿಂಗ್ ಆಗಬೇಕು ಅಂತಂದರೆ ಎಲ್ಲನೂ ಮಾಡಲೇಬೇಕು. ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಈ ಮುಂಚೆ ಎಲ್ಲ ಈ ಗೇಟ್ ಯಾವಾಗಲೂ ಲಾಕ್ ಮಾಡೇ ಇರ್ತಿದ್ವಿ, ಈಗ ಕೆಲ್ಸಕ್ಕೆ ಬರೋದ್ರಿಂದ ಇದು ಯಾವಾಗಲೂ ಓಪನ್ನೇ ಇರುತ್ತೆ. ಅದಕ್ಕೆ ಇದಕ್ಕೆ ಕೇಳ್ತಾ ಇರ್ತಾರೆ, ಬರ್ತಾ ಇರ್ತಾರಲ್ವ. ನೋಡಿ ನಮ್ಮ ಮುದ್ದು ಸೂಜು ಬಂಗಾರಿ ಬಂದ್ಬಿಡ್ತು ಬೆಳಗ್ಗೆನೇ ಇದ್ದು.
Good morning. Good morning. ಹ್ಞೂ ತೋರ್ಸು ನಮ್ಮ ತೋರಿಸ್ತೀನಿ. ಅಣ್ಣಂತ ತಿಂಡಿ ತಿನ್ನೋ ತೋರಿಸಿದ್ದೀನಿ ಕಣಮ್ಮ.
ನಮ್ಮ ದೊಡ್ಡ ಮಗ ರೋಹಿತ್ತು, ಅವ್ನು ನೋಡಿಲ್ಲ ಅಂದರೆ ನೋಡ್ಕೊಂಬಿಡಿ. ಯಾರಾದರೂ ರೋಹಿತ್ನ ನೋಡಿಲ್ಲ ಅಂತ ಅಂತಿರ್ತೀರ, ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನೋಡಿರಲ್ಲ, ನೋಡ್ಕೊಳ್ಳಿ. ಅವನು ನನ್ನ ದೊಡ್ಡ ಮಗ, ಅಷ್ಟು ದೊಡ್ಡ ಮಗ ಇದ್ದಾನೆ ನನಗೆ. ಸುಜಿತ್ಗೆ ಏನು ಗೊತ್ತಾ, ಅವ್ನು ಏನೇ ಆಟ ಸಾಮಾನು ತಂದ್ರೂ ನಿಮಗೆ ತೋರಿಸ್ಬೇಕು, ಇದು ತೋರಿಸು ಮಮ್ಮಿ, ಇದು ತೋರಿಸು ಮಮ್ಮಿ ಅಂತ ವೀಡಿಯೋದಲ್ಲಿ ಅಂತ ಹೇಳ್ತಾ ಇರ್ತಾನೆ. ನೋಡಿ ಹೊಸ ಮಣ್ಣೆಲ್ಲ ಅವತ್ತು ಹಾಕಿದ್ನಲ್ವಾ, ಅದೇನೋ ಹೇಳ್ತಾರಲ್ಲ ಹಂಗಾಯ್ತು. ಹುಡುಕಿ ಹುಡುಕಿ ಕೆಲಸ ಮಾಡ್ತಾ ಇರ್ತೀನಿ, ಅದಕ್ಕೆ ಇಷ್ಟೊಂದು ಕೈ ಕಾಲೆಲ್ಲ ನೋವಾಗ್ತಾ ಇರುತ್ತೆ. ಆ ಗಿಡ ಏನು ತೋರಿಸ್ದೆ, ಅದು ಸುಮ್ಮನೆ ಕಡ್ಡಿನ ಚುಚ್ಚಿದೆ ಗುಲಾಬಿ ಗಿಡನ. ಅದು ಮಳೆ ಬಂತಲ್ವ ಚೆನ್ನಾಗಿ ಬಂದಿದೆ. ಯಾಕೆ ಅದೆಲ್ಲ ಕವರೆಲ್ಲ ಹಾಕಿದ್ದೀನಿ ಅಂತಂದರೆ ನೋಡೋಣ, ಗೋಡನ್ ಮೇಲೆ ಒಂದು ರೂಮ್ ಕೂಡ, ಎಕ್ಸ್ಟ್ರಾ ರೂಮ್ ಕೂಡ ಹಾಕಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಇದೆಲ್ಲ ರೆಡಿಯಾದ ನಂತರ ನನಗೊಂದು ಸ್ವಲ್ಪ ಜಾಗ ಸಿಕ್ಕಿದ್ರೆ ಅಲ್ಲಿ ಕೂಡ ಗಿಡಗಳನ್ನ ಹಾಕೋಣ ಅಂತ ಹೇಳ್ಬಿಟ್ಟು ಅದೆಲ್ಲ ಕವರ್ಗೆ ಹಾಕಿ ಇಟ್ಕೊಂಡಿದ್ದೀನಿ.
ಹಲೋ ಸ್ನೇಹಿತರೆ, ಸುಜಿತ್ತು ರೋಹಿತ್ತು ಎಲ್ಲ ಸ್ಕೂಲು ಕಾಲೇಜ್ಗೆ ಎಲ್ಲ ಹೋಗಿದ್ದಾಯಿತು. ಇವಾಗ ನಾನು ಟಿಫನ್ ಮಾಡೋಣ ಅಂತ. ಇನ್ನೂ ಕಿಚನೆಲ್ಲ ಏನು ಕ್ಲೀನ್ ಆಗಿಲ್ಲ, ಕ್ಲೀನ್ ಮಾಡಬೇಕು ಇವಾಗ. ಕಿಚನ್ ತಿಂಡಿ ತಿಂದ್ಬಿಟ್ಟು ಕ್ಲೀನಿಂಗ್ ಶುರು ಮಾಡೋಣ ಅಂತ. ಸ್ನಾನ ಮಾಡ್ಕೊಂಬಂದು ಚಕ್ಲಿ ಮತ್ತು ಕರ್ಜಿಕಾಯಿ ಎಲ್ಲ ಮಾಡಬೇಕು. ಏನು ತಿಂಡಿ ಮಾಡಿದ್ದೀನಿ ಇವತ್ತು ಅಂತ ತೋರಿಸ್ತೀನಿ. ಹೇಳಿದ್ದೀನಿ ಬೆಳಗ್ಗೆನೇ ಉಪ್ಪಿಟ್ಟು ಅಂತ.
ಬೆಳಬೆಳಗ್ಗೆನೆ ಬೂಂದಿ ಪಾಯಸ ತಿಂತಾಯಿದ್ದೀವಿ. ಯಾರೋ ದೇವಸ್ಥಾನದ್ದು ಅಂತ ಕೊಟ್ಟು ಕಳಿಸಿದ್ರು. ಮತ್ತು ಚೆನ್ನಾಗಿತ್ತಲ್ಲ ಬೂಂದಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ಪಾಯಸ ಮಾಡಿದೆ, ರವೆ ಪಾಯಸ ಚೆನ್ನಾಗಿರುತ್ತಲ್ಲ ಕಾಂಬಿನೇಷನು. ಸಾಮಾನ್ಯವಾಗಿ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ ನೋಡಿ, ಬೂಂದಿ ಪಾಯಸ ಇದೆಲ್ಲ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಾಡಿದೆ. ಎಲ್ಲರೂ ತಿಂದ್ಕೊಂಡು ಸ್ಕೂಲ್ಗೆ ಕಾಲೇಜ್ಗೆ ಹೋದರು, ಮನೆಯವರು ಕೂಡ ಆಯಿತು, ಅವ್ನು ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ನಾನು ತಿಂದ್ಬಿಟ್ಟು ಕೆಲಸನ ಶುರು ಮಾಡಬೇಕು. ತಿಂದ್ಬಿಟ್ಟು
ಇನ್ನು ಬೂಂದಿ ಯಾರೋ ಕೊಟ್ಟಿದ್ರು ದೇವಸ್ಥಾನದ್ದು ಅಂತ ಪಾಯಸ ಮಾಡಿಕೊಟ್ಟೆ. ಇವಾಗ ನೋಡ್ತಾ ಇದ್ದೀರಲ್ಲ, ಲೋಟಸ್ ಯಾಕೋ ಸ್ವಲ್ಪ ಏನಾಗಿದೆ ಅಂತಂದರೆ ಎಲೆಗಳೆಲ್ಲ ಒಣಗೆ ಹೋಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಅಥವಾ ತುಂಬ ಮಳೆ ಇರೋದ್ರಿಂದ ಬಿಸಿಲು ಬರ್ತಾ ಇಲ್ವಲ್ಲ, ಅದಕ್ಕೋಸ್ಕರ ಏನಾದರೂ ಹಾಳಾಗಿದೆಯೋ ಏನೋ ಗೊತ್ತಿಲ್ಲ. ನೋಡ್ತಾ ಇದ್ದೀರಾ, ಒಂದು ನಾಲ್ಕೇ ನಾಲ್ಕು ಎಲೆ ಕಾಣಿಸ್ತಿದೆ. ಇದು ಹೋಗ್ಬಿಟ್ರಂತೂ ನಂಗೆ ತುಂಬಾ ಬೇಜಾರಾಗುತ್ತೆ. ಯಾಕೆ ಅಂದರೆ ಅದು ನೋಟಕ್ಕೆ ಅಂತ ಹಾಕಿರೋದು, ಅಂದರೆ ನೋಡಿ ಖುಷಿ ಪಡೋದಕ್ಕೆ ಅಂತ ಹಾಕಿರೋದು. ಇವತ್ತು ಸ್ವಲ್ಪ ಬಿಸಿಲು ಬಂದಿರೋದ್ರಿಂದ ಎಷ್ಟು ಚೆನ್ನಾಗಿ ಅರಳಿದೆ ಅಂದರೆ ಬಹಳಷ್ಟು ಹೂಗಳು ಬಿಟ್ಟಿತ್ತು ಈ ಸಲ ಅಂತೂ. ಕೆಲಸ ಮಾಡೋರೆಲ್ಲ ಅದನ್ನೇ ನೋಡ್ತಾ ಇದ್ರು, ಚೆನ್ನಾಗಿ ಅರಳಿದೆ, ಕಲರ್ ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ನೋಡಿ ಕೆಲಸ ನಡೀತಾ ಇದೆ. ಇವಾಗ ನಾದಿನಿ ಮನೆಗೆ ಕೂಡ ಹೋಗಬೇಕು.
ಹಲೋ ಸ್ನೇಹಿತರೆ, ಇವಾಗ ಕರ್ಜಿಕಾಯಿ ಎಲ್ಲ ಮಾಡಿದ್ದಾಯಿತು, ತೋರಿಸ್ದೆ ನಿಮಗೆ. ಇವಾಗ ನಾದಿನಿ ಮನೆ ಹತ್ರ ಹೋಗ್ತಾ ಇದ್ದೀವಿ, ಬಾಗ್ನ ಕೊಟ್ಟು ಬರೋಣ ಅಂತ. ಸಂಜೆ ಅಪ್ಪ ಅಮ್ಮ ಬಂದ್ಬಿಡ್ತಾರೆ, ಅವರು ಬಾಗ್ನ ಕೊಡೋಕ್ಕೆ ಅಂತ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಟೈಮು 3:30. ಈಗ ಜಸ್ಟ್ ಊಟ ಮಾಡಿ 3:30ಗೆ ಈಗ ಹೊರಡ್ತಾ ಇದ್ದೀನಿ. ಅಯ್ಯೋ ಭಾಳಷ್ಟು ಕೆಲಸ ಮುಗಿಯೋದೇ ಇಲ್ಲ. ಸುಜಿತ್ ಅಂತೂ ಸ್ಕೂಲಿಂದ ಬಂದ್ರಂತೂ ಮುಗ್ದೇ ಹೋಯ್ತು ಕತೆ. ಇವಾಗ ರೋಡ್ ಬೇರೆ ಚೆನ್ನಾಗಿಲ್ಲ, ಅಷ್ಟು ದೂರ ನಡ್ಕೊಂಬ ನೀನು, ಆಮೇಲೆ ಬೈಕಲ್ಲಿ ಕೂರಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲಾಂದರೆ ನಿನ್ನ ಬೈಕಲ್ಲಿ ಬಾ ಅಂತ ಅಂದರು. ನಂಗೆ ಹಂಗೆ ಇಷ್ಟ ಇಲ್ಲ, ಬಾಗ್ನ ಕೊಡೋಕೆ ಹೋಗ್ಬೇಕಾದ್ರೆ ಗಂಡ ಹೆಂಡತಿ ಇಬ್ಬರು ಜೊತೇಲಿ ಹೋಗ್ಬೇಕಲ್ವ, ನಮ್ಮ ಮನೆಯವ್ರ ಜೊತೆನೇ ಹೋಗೋಕೆ ಇಷ್ಟ ನನಗೆ. ನಾನು ಸಪ್ರೇಟು, ನಾನೊಂದು ಸಲ ಅವರೊಂದು ಸಲ ಸರಿ ಹೋಗಲ್ಲ ಅಂತ ನಡ್ಕೊಂಡು ಹೋದರೂ ಪರವಾಗಿಲ್ಲ, ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಬಾಗ್ನ ಕೊಟ್ಟು ಬಂದು ಆಮೇಲೆ ಸಿಗ್ತೀನಿ ಸ್ನೇಹಿತರೆ.
ಅವ್ರಿಗೂ ಕೂಡ ಕಲ್ಲೂರಲ್ಲಿ ಸೀರೆ ತೊಗೊಂಬಂದಿದ್ದೆ. ಇನ್ನು ಅರಿಶಿನ, ಕುಂಕುಮ, ಬಳೆ ಒಂದು ತೊಗೊಂಡೋಗ್ಬೇಕಲ್ಲಿ. ಬಾಳೆಹಣ್ಣು, ಹಣ್ಣುಗಳು, ಒಂದು 3 ಥರ ಹಣ್ಣು, ಸೌತೆಕಾಯಿ, ಬಾಗಿನ ಸಾಮಾನು, ಹೂವು ಎಲ್ಲನೂ ಇಟ್ಕೊಂಡಿದ್ದೀವಿ. ಅಲ್ಲಿ ಹೋದಾಗ ಕೊಟ್ಟು ಬರಬೇಕು. ಇದಾದ ನಂತರ ಸ್ನೇಹಿತರೆ, ಚಕ್ಲಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸಾರಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ವೀಡಿಯೋ ಸ್ಕಿಪ್ ಆಯಿತು, ಹಾಗಾಗಿ ನಾನು ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಗಣೇಶ ಹಬ್ಬಕ್ಕೇನು ನಾನು ಚಕ್ಲಿ ಏನು ಮಾಡೋದಿಲ್ಲ. ಸುಜಿತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸ್ವಲ್ಪ ಕಡಿಮೆ ಮಾಡಿದ್ದೆ. ಸುಜಿತ್ತು ಚಕ್ಲಿ ಮಾಡು ಚಕ್ಲಿ ಮಾಡು ಮಮ್ಮಿ ತಿನ್ನಬೇಕು ಅಂತ ಹೇಳ್ತಿತ್ತು. ಪುಟ್ಟ ಪಾಪು ಅಲ್ವಾ, ಕೇಳುತ್ತೆ, ಮನಸ್ಸು ಕೇಳಲ್ಲ, ಅದಕ್ಕೋಸ್ಕರ ಮಾಡಿದೆ. ಮತ್ತು ಗಣೇಶಂಗೂ ಇಡೋದಕ್ಕೆ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಅರ್ಧ ಕೆ ಜಿಯಷ್ಟು ಕಡಲೆ ಹಿಟ್ಟು, ಸಾರಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಅಕ್ಕಿ ಹಿಟ್ಟಿಗೆ ಒಂದು ಪಾವಷ್ಟು ಕಡಲೆನ ಮಿಕ್ಸಿಗೆ ಹಾಕಿ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಹೆಚ್ಚನ್ನು ಹಾಕ್ಕೋಬೋದು, ಒಂದು ಹಿಡಿಯೋಷ್ಟು ಕಡಲೆ ಹೆಚ್ಚಿಗೆ ಆದ್ರೂ ಏನು ತೊಂದರೆ ಇಲ್ಲ. ತುಂಬ ಜಾಸ್ತಿ ಹಾಕ್ಬಾರ್ದು, ಯಾಕೆಂದರೆ ನಾವು ಎಣ್ಣೆಗೆ ಹಾಕಿದಾಗ ಕಲಸೋಗೋ ಅಂಥ ಚಾನ್ಸಸ್ ಇರುತ್ತೆ. ನೋಡಿ, ಅಕ್ಕಿ ಹಿಟ್ಟಿನ ಜೊತೆ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಅಕ್ಕಿ ಹಿಟ್ಟನ್ನ ಸ್ವಲ್ಪ ಬೆಚ್ಚಗೆ ಮಾಡು ಕೂಡ ಹಾಕ್ಕೋಬೋದು. ಇವಾಗ ನನಗೆ ಟೈಮ್ ಇಲ್ಲ, ಹಾಗಾಗಿ ಹಾಗೆ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬಂತು, ತೊಂದರೆ ಏನೂ ಇಲ್ಲ. ಇದಾದ ನಂತರ ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ 1 ಕಪ್ಪಷ್ಟು ಉದ್ದಿನಬೇಳೆ, ಟೀ ಗ್ಲಾಸಲ್ಲಿ, ನಿಮ್ಮ ಮನೆಯಲ್ಲಿ ಟೀ ಗ್ಲಾಸ್ ಇರುತ್ತಲ್ವ, ಆ ಗ್ಲಾಸಲ್ಲಿ 1 ಕಪ್ ಉದ್ದಿನಬೇಳೆನ ಫ್ರೈ ಮಾಡ್ಕೊಳ್ಳಿ. ಫ್ಲೇವರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಸುಜಿತ್ ಹತ್ರ ಮಾತಾಡಿಕೊಂಡು ಸ್ವಲ್ಪ ಕಪ್ಪಾಗಿಬಿಟ್ಟಿದೆ, ಈ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಜಸ್ಟು ಕಲರ್ ಚೇಂಜ್ ಆಗಬೇಕು, ಕೆಂಪಗಾಗೋವರೆಗೂ ಹುರ್ಕೊಂಡು ಅದ್ರ ಜೊತೆ ಎಷ್ಟು ನೀವು ಕೊಬ್ಬರಿ ಹಾಕಬೇಕು ಅಂದರೆ ಇಷ್ಟೇ ಇಷ್ಟು ಹಾಕ್ಕೋಬೇಕು. ತುಂಬ ಜಾಸ್ತಿ ಹಾಕಿದ್ರೆ ಕೊಬ್ಬರಿ ಹಾಕೋದ್ರಿಂದ ಮೆತ್ತಗಾಗ್ಬಿಡುತ್ತೆ ಚಕ್ಲಿ. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕಾಗುತ್ತೆ, ಒಂದು 2 ಸ್ಪೂನಷ್ಟು ಅಷ್ಟೇ ಹಾಕ್ಕೊಂಡು ನೋಡಿ. ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಕೆಂಪಾಗ್ಬಿಟ್ಟಿತ್ತು, ಅದಕ್ಕೆ ಕಲರ್ ಚೇಂಜ್ ಆಗಿದೆ. ನೀವು ಈ ಥರ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಎರಡನ್ನೂ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿಕೊಂಡು ಸೇರಿಸ್ಕೊಳ್ಳಿ. ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಬಿಡಿ. ಅದಾದ ನಂತರ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ಒಂದು 2-3 ಸ್ಪೂನು ನೀವು ಯಾವ ಕ್ವಾಂಟಿಟಿಲಿ ಮಾಡ್ತೀರಾ ಅದ್ರ ಪ್ರಕಾರ, ಸ್ವಲ್ಪ ಹೆಚ್ಚಾದರೂ ಏನೂ ತೊಂದರೆ ಇಲ್ಲ. ಜೀರಿಗೆ ಜೊತೆಗೆ ಎಳ್ಳು, ಬಿಳಿ ಎಳ್ಳು, ಕರಿ ಎಳ್ಳು ಯಾವುದಾದ್ರೂ ಹಾಕ್ಕೋಬೋದು. ನಾನು ಬಿಳಿ ಎಳ್ಳನ್ನು ಹಾಕ್ಕೋತಾ ಇದ್ದೀನಿ. ಈಗ ಇದಕ್ಕೆ ಅಚ್ಚ ಖಾರದ ಪುಡಿನ ಹಾಕ್ಕೋಬೇಕಾಗುತ್ತೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡಿದ್ದೆ ಹಿಟ್ಟನ್ನ. ಈಗೂ ಚೆನ್ನಾಗಿ ಬರುತ್ತೆ, ಅಥವಾ ಹಾಗೂ ಮಾಡ್ಕೋಬೋದು, ಹಸಿ ಇದರಲ್ಲೂ ಮಾಡ್ಕೋಬೋದು, ತೊಂದರೆ ಇಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಅಕ್ಕಿ ತೊಳೆದು ನೆರಳಲ್ಲಿ ಒಣಗಿಸಿ ಕಡಲೆ ಮತ್ತು ಉದ್ದಿನಬೇಳೆ ಇದನ್ನೆಲ್ಲ ಹಾಕ್ಕೊಂಡು ಮಿಲ್ಲಿಗೆ ಹಾಕ್ಸ್ಕೊಂಬಂದು ಮಾಡ್ತಾರೆ. ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಈಗೂ ಕೂಡ ಅದೇ ಟೇಸ್ಟೇ ಬರುತ್ತೆ, ಏನೂ ತೊಂದರೆ ಇಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಡೋಣ ಒಂದು ಸಲ. ಇದು ನನಗೆ ಫ್ರೆಂಡ್ಸ್ಗಳದ್ದು ತುಂಬ ರಿಕ್ವೆಸ್ಟ್ ಇತ್ತು, ಚಕ್ಲಿ ಮಾಡೋದನ್ನು ತೋರಿಸಿ ಅಂತ. ಹಾಗಾಗಿ ನಾನು ಇದನ್ನು ಏನು ಸಪ್ರೇಟು ಬ್ಲಾಗ್ ಮಾಡಿ ಅಡುಗೆ ವೀಡಿಯೋ ಥರ ಮಾಡಿ ಏನು ತೋರಿಸ್ತಾ ಇಲ್ಲ. ಅದು ಹೇಳ್ತಾರೆ ಸ್ನೇಹಿತರು, ಬೇರೆ ವೀಡಿಯೋ ಮಾಡಿ ಹಾಕಮ್ಮ, ನಮಗೆ ಹುಡ್ಕೋದಕ್ಕಾಗಲ್ಲ, ಬ್ಲಾಗಲ್ಲಿ ಎಲ್ಲೋ ಹಾಕಿರ್ತೀಯ ಅಂತ. ಇದರಲ್ಲೇ ನಾನು ಸೇರಿಸಿ ಹಾಕ್ತಾಯಿದ್ದೀನಿ. ಇವಾಗ 1 ಗ್ಲಾಸಷ್ಟು ಅಥವಾ 1 ಬೌಲಷ್ಟು ಎಣ್ಣೆನ ತುಂಬ ಚೆನ್ನಾಗಿ ಕಾಯಿಸಿ ಹಾಕೋತಾ ಇದ್ದೀನಿ. ಎಣ್ಣೆನ ಕಾಯಿಸಿ ಹಾಕೋದನ್ನು ಸ್ಕಿಪ್ ಮಾಡಬಾರ್ದು, ಯಾಕೆಂದರೆ ಚಕ್ಲಿ ಕಟಕಟ ಅನ್ನತ್ತೆ. ಹಾಗಾಗಿ ಎಣ್ಣೆ ಕಾಯಿಸಿ ಹಾಕ್ಕೊಳ್ಳಿ. ಎಷ್ಟು ಎಣ್ಣೆ ಹಾಕ್ಕೋಬೇಕು ಅಂತಂದರೆ ನೀವು ಕಲಿಸಿದಾಗ ಹಿಟ್ಟು ನಿಮಗೆ ಎಣ್ಣೆ ಎಣ್ಣೆ ಥರ ಫೀಲ್ ಆಗಬೇಕು, ಅಂದರೆ ಮಾಯ್ಶ್ಚರಾಗಿ ಇರಬೇಕು ಹಿಟ್ಟು. ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಕಲಿಸಿದಾಗ ಒಂಥರ ಎಣ್ಣೆಯಿಂದ ಮಿಕ್ಸ್ ಮಾಡಿರೋದು ನಿಮಗೆ ಗೊತ್ತಾಗ್ತಾ ಇರುತ್ತೆ. ಒಂಥರ ತೌಡು ತೌಡು ಥರ ಅಥವಾ ಉದುದ್ರಾಗಿ ಇರಬಾರ್ದು ಏನು ಹಿಟ್ಟು. ನೋಡಿ, ಈ ಥರ ನೀಟಾಗಿ ಎಣ್ಣೆ ಹಾಕಿದ ನಂತರ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಹೆಂಗೆ ಅಂದರೆ ಒಂದಕ್ಕೊಂದು ನೀಟಾಗಿ ಬೆರಿಬೇಕು. ನಾವು ಹಾಕಿರುವಂಥ ಎಣ್ಣೆ ಪ್ರತಿಯೊಂದು ಹಿಟ್ಟಿಗೂ ಕೂಡ ನೀಟಾಗಿ ಮಿಕ್ಸ್ ಆಗಬೇಕು. ಆ ಥರ ನಾವು ಕಲಿಸ್ಕೋಬೇಕಾಗುತ್ತೆ. ತೋರಿಸ್ತೀನಿ ನಿಮಗೆ. ಕಡಲೆ ಕಮ್ಮಿ ಆದರೂ ಕೂಡ ಚಕ್ಲಿ ಕಟ ಕಟ ಅಂತ ಬರುತ್ತೆ, ಅಥವಾ ಎಣ್ಣೆ ಕಾಯಿಸಿ ಹಾಕಿರೋದು ಕಡಿಮೆ ಆದರೂ ಕೂಡ ಚಕ್ಲಿ ಒರಟು ಬರುತ್ತೆ, ಸ್ಮೂತಾಗಿ ಬರೋದಿಲ್ಲ. ಹಾಗಾಗಿ ಎಲ್ಲ ಕರೆಕ್ಟಾಗಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಒಂದು ಉಂಡೆ ಮಾಡಿ ಈ ಒಡೆದ್ರೆ ಒಡ್ಕೋಬೇಕು, ಅಷ್ಟು ಉಂಡೆ ಮಾಡಿದ್ರೆ ಉಂಡೆ ಆಗಬೇಕು ನಿಮಗೆ ಹಿಟ್ಟು. ನಿಮಗೆ ಗೊತ್ತಾಗ್ತಿದೆ, ಹಿಟ್ಟು ನೋಡಿದ್ರೆ ಗೊತ್ತಾಗ್ತಾ ಇದೆ ನಿಮಗೆ ಎಣ್ಣೆ ಎಲ್ಲ ನೀಟಾಗಿ ಹೆಂಗೆ ಯಾವ ಥರ ರೀತಿಯಾಗಿ ಮಿಕ್ಸ್ ಆಗಿದೆ ಅಂತ. ಅಕಸ್ಮಾತು ನಿಮಗೆ ಎಣ್ಣೆ ಕಮ್ಮಿ ಆಗಿದೆ ಅಂತ ಅನ್ನಿಸ್ತಾ ಇದ್ದರೆ ನೀವು ಇನ್ನೂ ಸ್ವಲ್ಪ ಕಾಯಿಸಿ ಹಾಕ್ಕೋಬೋದು, ತೊಂದರೆ ಇಲ್ಲ. ತುಂಬ ಜಾಸ್ತಿ ಎಣ್ಣೆ ಹಾಕ್ಬಿಟ್ರೆ ಎಣ್ಣೆ ನೀವು ಚಕ್ಲಿ ಒತ್ತಿ ಎಣ್ಣೆಗೆ ಹಾಕಿದಾಗ ಏನಾಗುತ್ತೆ ಅಂದರೆ ಎಣ್ಣೆಲೆಲ್ಲ ಬಿಟ್ಕೊಂಡ್ಬಿಡುತ್ತೆ ಚಕ್ಲಿ. ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಟೈಮ್ ಇಲ್ಲ ಅಂದರೆ ತಣ್ಣೀರನ್ನೇ ಹಾಕ್ಕೋಬೋದು, ನಾರ್ಮಲ್ ವಾಟರು. ಟೈಮ್ ಇತ್ತು ಅಂದರೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ನೀರನ್ನ ಕಲಿಸ್ಕೊಳ್ಳೋದ್ರಿಂದ ಸ್ವಲ್ಪ ಗಮ್ ಟೈಪಲ್ಲಿ ಬರುತ್ತೆ. ಹೇಗೆ ಅಂದರೆ ಚೆನ್ನಾಗಿ ನಾದಬೇಕು ಹಿಟ್ಟು. ನಿಮಗೆ ಚಕ್ಲಿ ಒತ್ತಬೇಕಾದ್ರೆ ಕಟ್ಟಾಗ್ತಿದೆ ಅಂದರೆ ಚೆನ್ನಾಗಿ ನಾದಿ ನೀವು ಹಿಟ್ಟನ್ನು ಚಕ್ಲಿ ಒಳಗೆ ಹಾಕ್ಕೊಂಡು ಒತ್ತಿದ್ರೆ ಚೆನ್ನಾಗಿ ಬರುತ್ತೆ. ನೀವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ಚಕ್ಲಿಗಳು ಬರುತ್ತೆ. ಇವಾಗ ಒಂದು 20 ನಿಮಿಷ ರೆಸ್ಟಲ್ಲಿ ಇಟ್ಬಿಡೋಣ. ಇದಾದ ನಂತರ ನೋಡಿ ಯಾವ ರೀತಿಯಾಗಿ ಹಿಟ್ಟು ನೆಂದಿದೆ ಅಂತ. ಒಂದು 20 ನಿಮಿಷ ಇಟ್ಟಿದೆ, ಚೆನ್ನಾಗಿ ಬರುತ್ತೆ ನೆಂದರೆ. ತಕ್ಷಣ ಕೂಡ ಮಾಡ್ಬೋದು, ಆದರೆ ನೆನೆಸಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಹಿಟ್ಟು, ಚಕ್ಲಿಗಳು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನನ್ನ ಹತ್ರ ಇರೋದು ಈ ರೀತಿಯಾಗಿ ಚಕ್ಲಿ ಒರುಳಿದೆ. ಇದಕ್ಕೆ ಸ್ವಲ್ಪ ಆಯಿಲ್ ಹಚ್ಕೊಳ್ಳಿ, ಅದು ವಿಡಿಯೋನ ಸ್ಕಿಪ್ ಆಗಿದೆ. ಆಯಿಲ್ ಹಚ್ಕೊಂಡು ಈ ರೀತಿಯಾಗಿ ನಾನು ಚಕ್ಲಿನ ಹೊತ್ಕೋತೀನಿ, ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಚೆನ್ನಾಗಿ ಬರುತ್ತೆ, ಎಲ್ಲೂ ಕಟ್ಟಾಗ್ದಿರೋ ಥರ ಎಷ್ಟು ಚೆನ್ನಾಗಿ ಚಕ್ಲಿಗಳು ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಈ ರೀತಿಯಾಗಿ ಚಕ್ಲಿಗಳನ್ನ ರೆಡಿ ಮಾಡಿಕೊಂಡೆ ಗಣೇಶ ಹಬ್ಬಕ್ಕೆ. ಒತ್ತಿ ತೋರಿಸ್ತೀನಿ ನೋಡಿ. ಇದು ನನಗೆ ಅಮ್ಮ ಹೇಳ್ಕೊಟ್ಟಿದ್ದು. ನಮ್ಮಮ್ಮ ಎಷ್ಟು ಚೆನ್ನಾಗಿ ಚಕ್ಲಿಗಳು ಮಾಡ್ತಾರೆ ಅಂದರೆ ಈಗಲೂ ಅನಿಸುತ್ತೆ ಅಮ್ಮ ಮಾಡಿದ ಟೇಸ್ಟು ನನ್ನ ಕೈಲಿ ಬರಲ್ವೇನೋ ಅಂತ ಅನಿಸುತ್ತೆ. ಬಟ್ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಗೊತ್ತಿಲ್ಲ ನನಗೆ. ಬಟ್ ಈಗ ನನಗೆ ತುಂಬ ಅಭ್ಯಾಸ ಆಗಿದೆ, ನಾನು ಕೂಡ ಚೆನ್ನಾಗಿ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ, ಚಕ್ಲಿ ಎಲ್ಲೂ ಕಟ್ಟಾಗ್ತಾಯಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಆಲ್ರೆಡಿ ಎಣ್ಣೆನ ಬಿಸಿಗಿಟ್ಟಿದೆ. ಕೆಲವೊಂದು ಬಾಣಲಿ ಎಲ್ಲ ಸುಮಾರು ಗೊಜ್ಜು ಇದೆಲ್ಲ ಮಾಡೋದಕ್ಕೆ ಬಳಸ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಇಂಡಿಯಾಲಿಯಮ್ದಿತ್ತು ಅದನ್ನೇ ಇಟ್ಕೊಂಡು ಮಾಡ್ಕೋತಾ ಇದ್ದೀನಿ. ಎಣ್ಣೆ ತುಂಬ ಬಿಸಿಯಾಗಿ ಹೊಗೆ ಬರೋ ಥರ ಎಲ್ಲ ಕಾಯಿಸ್ಬಾರ್ದು. ಯಾವುದೇ ಡೀಪ್ ಫ್ರೈ ಮಾಡಬೇಕಾದ್ರೂ ತಿಂಡಿಗಳನ್ನ ಮೀಡಿಯಮ್ಮಾಗಿ ಕಾಯ್ದಿರಬೇಕು. ಉರಿ ಕೂಡ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡಿರಬೇಕು. ಇವಾಗ ನೋಡಿ, ಒಂದು ಪೀಸ್ ಹಾಕಿ ನೋಡಿದೆ, ಹಾಕಿದ ತಕ್ಷಣ ಮೇಲೆ ಬರಬೇಕು ಚಕ್ಲಿ. ಹಿಟ್ಟು ಚೆನ್ನಾಗಿ ಕಾದಿದೆ, ಅಂದರೆ ತುಂಬ ಕಾಯಿಸಿಲ್ಲ. ಇವಾಗ ಒಂದೊಂದೇ ಚಕ್ಲಿಗಳನ್ನ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ, ಕರ್ಕೋತಾ ಇದ್ದೀನಿ. ತೋರಿಸ್ತೀನಿ ನಿಮಗೆ. ಹಾಕಿದ ತಕ್ಷಣ ಏನು ಮಗ್ಚಬಾರ್ದು, ಅದನ್ನು ಸ್ವಲ್ಪ ಏನು ಬೆಂದ ನಂತರ ಈ ಥರ ಮಗ್ಚ್ಕೊಳ್ಳಿ. ನೋಡಿ, ಗೊತ್ತಾಗ್ತಾ ಇದೆ ನಿಮಗೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಚಕ್ಲಿ ಅಂತ.
ಇದೇ ರೀತಿಯಾಗಿ ಎಲ್ಲ ಚಕ್ಲಿಗಳನ್ನ ರೆಡಿ ಮಾಡಿಕೊಂಡೆ. ಲಾಸ್ಟ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಚಕ್ಲಿ ಅಂತ. ನಾನು ಯಾವ ರೀತಿಯಾಗಿ ತೋರಿಸಿದ್ದೀನಿ ಅದೇ ರೀತಿಯಾಗಿ ಪ್ರಿಪೇರ್ ಮಾಡಿಕೊಂಡ್ರೆ ಚಕ್ಲಿಗಳು ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಈಸಿ ಸ್ನೇಹಿತರೆ. ಮನೇಲೇ ಇರುವಂಥ ಅಕ್ಕಿ ಹಿಟ್ಟನ್ನ ಬಳಸ್ಕೊಂಡು ಯಾವ ರೀತಿಯಾಗಿ ಚಕ್ಲಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಹೇಗೆ ಬಂತು ಟ್ರೈ ಮಾಡಿದರೆ ಯಾರಾದ್ರೂ ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಇದರ ಕಂಟಿನ್ಯೂಸ್ ಬ್ಲಾಗ್ನ ನೆಕ್ಸ್ಟ್ ಬ್ಲಾಗ್ನಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಗೌರಿ ಗಣೇಶನ್ನ ಸಿಂಪಲ್ಲಾಗಿ ಹೇಗೆ ಮನೆಯಲ್ಲಿ ಕೂರಿಸಿದ್ವಿ, ಹಬ್ಬದ ಹಿಂದಿನ ದಿವಸ ತಯಾರಿ ಹೇಗಿತ್ತು, ಇದನ್ನೆಲ್ಲ ನೆಕ್ಸ್ಟ್ ಬ್ಲಾಗ್ನಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.